ಹರ್ಷ, ಏನೋ ಹುಡುಗಿ ನೋಡ್ಕೊಂಡು ಬಂದ, ಹಿಡಿಸ್ತೇನೋ?
ಇಲ್ಲ ವಿಕಾಸಣ್ಣ, ನನಗೇನೋ ಒಪ್ಪಿಗೆ ಆಗಿಲ್ಲ.
ಯಾಕೆ ಹರ್ಷ ಅವರೇ, ಹುಡುಗಿ ನೋಡೋಕೆ ಚೆನ್ನಾಗೇ ಇದ್ದಾಳಲ್ಲ, ಮತ್ತೆ ಯಾಕೆ ಒಪ್ಪಿಗೆ ಇಲ್ಲ ಅಂದ್ರಿ? ಏನೋ ಕಲರ್ ಸ್ವಲ್ಪ ಕಡಿಮೆ ಅಷ್ಟೇ, ನೋಡಕ್ಕಂತೂ ತುಂಬ ಲಕ್ಷಣವಾಗಿದ್ದಾಳೆ. ನಿಮ್ಗಿಂತ ಓದಿದ್ದಾಳೆ, ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾಳೆ, ಇನ್ನೇನು ಬೇಕು?
ಮತ್ತೆ ಇನ್ನೇನು ಹರ್ಷ, ಒಪ್ಕೊಳ್ಳೋದು ತಾನೇ?
ಇಲ್ಲ ಅಣ್ಣ, ನನಗೆ ಒಪ್ಪಿಗೆ ಇಲ್ಲ. ಅಮ್ಮ, ಸೋಮಣ್ಣ ಅವ್ರಿಗೆ ಬೇರೆ ಹುಡುಗಿನ ನೋಡಕ್ಕೆ ಹೇಳು, ನನಗೆ ಈ ಹುಡುಗಿ ಇಷ್ಟ ಇಲ್ಲ.
ಹರ್ಷ, ಏನು ಆಟ ಆಡ್ತಿದ್ಯಾ? ಅಲ್ಲ ಕಣೋ, ನಿನ್ಗಿನ್ನೂ ಎಷ್ಟು ಅಂತ ಹುಡುಗಿರ್ ನೋಡೋದು? ನಮಗಂತೂ ಸಾಕಾಗೋಗಿದೆ. ಸೋಮಣ್ಣ ಅವ್ರು ಹೇಳ್ಬಿಟ್ಟಿದ್ದಾರೆ, ಇದೇ ಲಾಸ್ಟ್ ಹುಡುಗಿ, ನಾನು ನಿನ್ನ ನಿಮ್ಮ ನಿಮ್ಮ ಹುಡುಗಂಗೆ ಹುಡುಗಿ ತೋರ್ಸಲ್ಲ, ನನ್ನ ಕೈಲಾಗಲ್ಲ ನಿಮ್ಮ ಹುಡುಗನ ಒಪ್ಸೋಕ್ಕೆ ಅಂತ. ಸುಮ್ಮನೆ ಈ ಹುಡುಗಿನ ಒಪ್ಕೊಳ್ಳೋದು ಕಲಿ. ಏನಾಗಿದ್ದಾಳೆ ಹುಡುಗಿ? ತುಂಬ ನೋಡೋಕೆ ಲಕ್ಷಣವಾಗಿದ್ದಾಳೆ.
ಅಮ್ಮ, ಅಣ್ಣ ಇಷ್ಟ ಆಗಿಲ್ಲ ಅಂತ ಹೇಳ್ತಿದ್ದಾನಲ್ಲ, ಯಾಕೆ ಬಲವಂತ ಮಾಡ್ತೀಯಾ? ಈಗೇನು ಮದುವೆಗೆ ಅರ್ಜೆಂಟು? ಸುಮ್ಮನೆ ಇರು, ಇನ್ನೊಂದೆರಡು ವರ್ಷ ಇನ್ನೊಂದೆರಡು ಹುಡುಗಿರು ನೋಡಿದ್ರು ಆಯ್ತಪ್ಪ.
ನೋಡು ವರ್ಷಿ, ನಿನ್ಗಿದೆಲ್ಲ ಗೊತ್ತಾಗಲ್ಲ, ನೀನು ಸುಮ್ಮನೆ ಇರು. ಅಲ್ವೋ, ನಿನ್ಗಾಗ್ಲೇ ಈಗ ಇಪ್ಪತ್ತೆಂಟು ವರ್ಷ ಆಯಿತು, ಇನ್ನೂ ಯಾವಾಗೋ ಇನ್ನೂ ಎರಡು ವರ್ಷ ಅಂದರೆ ಮೂವತ್ತು ವರ್ಷ ಆಗೋಗುತ್ತೆ. ಆಗ ಯಾವ ಹುಡುಗಿನೂ ಸಿಗಲ್ಲ. ಅವನ ಮದ್ವೆನೇ ಇಷ್ಟು ತಡ ಆಗ್ತಾ ಇದೆ, ನಿನ್ನ ಮದ್ವೆ ಯಾವಾಗ ಮಾಡೋದು? ಈ ವಿಷಯದಲ್ಲೆಲ್ಲ ನೀನು ತಲೆ ಹಾಕ್ಬೇಡ, ಹೋಗು, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ.
ಸರಿ, ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ನೀನುಂಟು, ಹರ್ಷ ಅಣ್ಣ ಉಂಟು, ನನಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ನನಗೆ ಕೆಲಸ ಇದೆ, ನಾನು ಬರ್ತೀನಿ. ಸಾರಿ ಬ್ರೋ.
ಹೌದು ಕಣೋ ಹರ್ಷ, ಅಮ್ಮ ಹೇಳ್ತಿರೋದು ಕರೆಕ್ಟಾಗಿದೆ ಅಲ್ಲ? ಈಗಲೇ ನಿನ್ಗೆ ಇಪ್ಪತ್ತೆಂಟು ವರ್ಷ ಆಯಿತು, ಇನ್ನೂ ಲೇಟ್ ಮಾಡಿದ್ರೆ ಹೇಗೆ ಹೇಳು? ಸುಮ್ಮನೆ ಯಾವುದಾದ್ರೂ ಒಂದು ಹುಡುಗಿನ ಒಪ್ಕೋ. ಎಷ್ಟು ಅಂತ ಹೆಣ್ಣುಗಳು ನೋಡೋದು? ಸುಮ್ಮನೆ ಟೈಮು ವೇಸ್ಟು, ಕೆಲಸ ವೇಸ್ಟು, ಎಲ್ಲ ವೇಸ್ಟು. ನನಗೂ ಮೀಟಿಂಗ್ ಇದೆ. ಸರಿ, ಏನಾದರೂ ಒಂದು ಡಿಸೈಡ್ ಮಾಡಿರಿ. ಹಂಸ, ಸ್ವಲ್ಪ ಕಾಫಿ ಮಾಡ್ಕೊಂಡು ಬಾರೆ ರೂಮ್ಗೆ.
ಹ್ಞೂ ಸರಿ ರೀ, ಆಯಿತು. ಅತ್ತೆ ಮಾವ, ನಿಮಗೂ ಕಾಫಿ ತರಲಾ?
ಬೇಡಮ್ಮ, ನಮ್ಗೆ ಯಾಕೋ ಕುಡಿಯೋ ಹಾಗಿಲ್ಲ. ಅವ್ನು ಕೇಳಿದ್ನಲ್ಲ, ಅವ್ನು ಮಾಡ್ಕೊಡೋಗು.
ಹ್ಞೂ ಸರಿ ಮಾವ. ಹ್ಞೂ ಹರ್ಷ ಅವರೇ, ನಿಮಗೆ ತರಲಾ ಕಾಫಿ?
ನನಗೂ ಬೇಡ ಅತ್ತಿಗೆ.
ಸರಿ ಬಿಡಿ. ಮತ್ತೆ ಹರ್ಷ ಅವರೇ, ಹೀಗೆ ಹೇಳ್ತೀವಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಇನ್ನೂ ಎಷ್ಟು ಅಂತ ಹುಡುಗಿರು ನೋಡ್ತೀರಾ? ತುಂಬ ಚೆನ್ನಾಗಿರೋ ಹುಡುಗಿರು, ಸಾವುಕಾರರು ಮನೆ ಹುಡುಗಿರ್ನ ನೋಡಿದ್ರೆ ಅವ್ರು ನಿಮ್ಮನ್ನ ಒಪ್ಪಲ್ಲ. ಇನ್ನು ಬಡವ್ರ ಮನೆ ಹುಡುಗಿರು ಸ್ವಲ್ಪ ಕಪ್ಪಿರೋರ್ನ ನೋಡಿದ್ರೆ ನೀವು ಒಪ್ಪಲ್ಲ. ಹೀಗೆ ಆಗ್ತಾ ಆಗ್ತಾ ಇದ್ರೆ ನೀವು ಮುದ್ಕ ಆಗ್ತೀರಾ ಅಷ್ಟೇ. ಸುಮ್ಮನೆ ಈ ಹುಡುಗಿ ನೋಡೋಕ್ಕೆ ಚೆನ್ನಾಗಿದ್ದಾಳೆ, ಒಪ್ಕೊಳ್ಳಿ. ಹ್ಮ್, ನಿಮ್ಮ ಅಣ್ಣಂಗೆ ಕಾಫಿ ಬೇಕಂತೆ, ನಾನು ಮಾಡಕ್ಕೆ ಹೋಗ್ತೀನಿ.
ಹರ್ಷ, ಬಾರೋ ಬಾರೋ, ಇಲ್ಲಿ ಕುತ್ಕೋ ಬಾರೋ.
ಪರವಾಗಿಲ್ಲಪ್ಪ.
ನೋಡಿದ್ಯಾ ನಿಮ್ಮತ್ತಿಗೆ ಹೇಗೆಲ್ಲ ಮಾತಾಡ್ಬಿಟ್ಟು ಹೋದ್ಲು ಅಂತ? ಸುಮ್ಮನೆ ನೀನು ಎಷ್ಟು ಅಂತ ಹೆಣ್ಗಳನ್ನ ನೋಡ್ತೀಯ ಹೇಳು? ಯಾವುದಾದ್ರೂ ಒಂದಕ್ಕೆ ಫಿಕ್ಸ್ ಆಗಬೇಕಲ್ವಾ? ಸುಮ್ಮನೆ ಯಾರನ್ನೋ ಮನಸ್ಸಲ್ಲಿ ಇಟ್ಕೊಂಡು ಹೀಗೆ ಬಂದಿರೋ ಹುಡುಗಿರ್ನೆಲ್ಲ ಬೇಡ ಬೇಡ ಅಂತ ರಿಜೆಕ್ಟ್ ಮಾಡ್ತಾ ಇದ್ರೆ ಹೇಗಪ್ಪ? ಹ್ಞೂ, ಸುಮ್ಮನೆ ಜೀವನನ ಹಾಳು ಮಾಡ್ಕೋಬೇಡ ಹರ್ಷ, ಬೇಗ ಒಂದು ನಿರ್ಧಾರಕ್ಕೆ ಬಾ. ಶಾರದಾ, ನಂಗೆ ಸ್ವಲ್ಪ ಆಚೆ ಹೋಗೋದಿದೆ, ಹೋಗಿ ಬರ್ತೀನಿ. ಏನೋ ನಿನ್ನ ಮಗ ಏನು ಹೇಳ್ತಾನೋ ಕೇಳಿಕೊಂಡು ಸೋಮಣ್ಣವ್ರಿಗೆ ಹೇಳ್ಬಿಡು.
ಹ್ಞೂ ಸರಿ ರೀ, ಆಯಿತು, ಹೋಗಿ ಬನ್ನಿ, ನಾನು ಅವನ ಹತ್ರ ಮಾತಾಡ್ತೀನಿ. ಹರ್ಷ, ಈಗ ಹೇಳು, ಏನು ನಿರ್ಧಾರ ಮಾಡಿದೆ? ನಾಳೆ ಅವ್ರಿಗೆ ನಾವು ಹೇಳ್ಬೇಕಲ್ವಾ?
ಅಮ್ಮ, ಅದು ಇಷ್ಟು ಅರ್ಜೆಂಟ್ ಏನು? ಆ ಸೋಮಣ್ಣ ಅವ್ರಿಗೆ ಇನ್ನೊಂದೆರಡು ಹೆಣ್ಣನ್ನ ತೋರ್ಸಕ್ಕೆ ಹೇಳಮ್ಮ. ಇನ್ನೂ ಸ್ವಲ್ಪ ಚೆನ್ನಾಗಿರೋರು, ಇನ್ನೂ ಸ್ವಲ್ಪ ಒಳ್ಳೆ ಸಂಬಂಧ.
ನೋಡು ಹರ್ಷ, ಆ ಮೇಘನಾನ ನೀನು ಮನಸ್ಸಲ್ಲಿ ಇಟ್ಕೊಂಡು ಎಷ್ಟು ಜನ ಹುಡುಗಿರ್ನ ನೋಡಿದ್ರು ಅಷ್ಟೇ, ನಿನ್ಗಿಷ್ಟ ಆಗಲ್ಲ. ಸುಮ್ಮನೆ ಅವಳನ್ನ ಮರೆತು ಮುಂದೆ ನಿನ್ನ ಲೈಫ್ನ ನೋಡು.
ಇಲ್ಲ ಅಮ್ಮ, ನಾನು ಮೇಘನನ್ನ ಯಾವಾಗೂ ಮರ್ತಾಯಿತ್ತು. ಈಗ ಅವಳ ಬಗ್ಗೆ ನಾನು ಕನಸು ಕೂಡ ಕಾಣ್ತಿಲ್ಲ. ಆದರೆ ಈ ಹುಡುಗಿ ಸ್ವಲ್ಪ ಕಪ್ಪಲ್ವಾ, ಅದಕ್ಕೆ ಹೇಳ್ದೆ ಅಷ್ಟೇ, ಬೇರೆ ಯಾವುದಾದ್ರೂ ಹುಡುಗಿನ ನೋಡೋಣ ಅಂತ. ಅದರಲ್ಲೂ ಮನೆ ಕಡೆ ನೋಡೋಕ್ಕೆ ಅಷ್ಟಕ್ಕಷ್ಟೇ, ಅವರಿಂದ ನಮಗೆ ಏನೂ ಹೆಲ್ಪ್ ಆಗಲ್ಲ ಅಂತ ಕಾಣುತ್ತೆ.
ನೋಡು ಹರ್ಷ, ನೀನು ಈ ರೀತಿ ಎಲ್ಲ ಯೋಚನೆ ಮಾಡಿದ್ರೆ ಹೇಗೆ ಅಲ್ವೋ? ಚೆನ್ನಾಗಿರೋರು ಮತ್ತು ಅನುಕೂಲಸ್ಥರಾಗಿರೋರು ನಿನಗೆ ಹೇಗೋ ಹೆಣ್ಣು ಕೊಡ್ತಾರೆ. ನಾವು ಇಷ್ಟು ದಿವಸ ಅಂಥ ಹೆಣ್ಗಳನ್ನೇ ತಾನೇ ನೋಡ್ಕೊಂಡು ಬಂದಿದ್ದು. ಆದರೆ ಅವರೆಲ್ಲ ಏನು ಹೇಳೋರು ಹೇಳು? ಹುಡುಗನ ಎಜುಕೇಷನ್ ಏನು, ಅವನ ಕೆಲಸ ಏನು ಅಂತ ಎಲ್ಲ ಕೇಳೋರು ತಾನೇ. ಆಗ ಅವ್ರು ನಿನ್ನ ಶೋರೂಮ್ ನೋಡ್ಕೊತೀಯ ಅಂತ ಎಲ್ಲ ಹೇಳಿದ್ರೆ ಅವ್ರು ಒಪ್ತಾನೇ ಇರಲಿಲ್ಲ. ಇಷ್ಟು ದಿವಸ ನೋಡೋದು ಹೆಣ್ಗಳೆಲ್ಲ ಹಾಗೆ ತಾನೇ ಆಗಿದ್ದು. ನೀನು ಒಪ್ಪೋ ಹೆಣ್ಗಳು ಅವ್ರು ನಿನ್ನ ಒಪ್ತಾ ಇರಲಿಲ್ಲ, ಅವ್ರು ಒಪ್ಪಿದ್ರೆ ನೀನು ಒಪ್ತಾ ಇರಲಿಲ್ಲ. ಹೀಗಾಗ್ತಾನೇ ಬಂದಿದೆ. ನೋಡು ಹರ್ಷ, ಒಂದು ಯೋಚನೆ ಮಾಡು. ನೀನು ಹೇಳೋ ಪ್ರಕಾರ ಒಳ್ಳೆ ಹುಡುಗಿ ನೀನು ಮದುವೆ ಆದರೆ ಅವಳಿಗೆ ಆಗು ಹೋಗುಗಳನ್ನೆಲ್ಲ ನೀನು ನೋಡ್ಕೊಳಕ್ಕಾಗುತ್ತೇನೋ? ಹಾಂ, ಈಗ ಬಿಸ್ನೆಸ್ ಬೇರೆ ಫುಲ್ಲು ಡಲ್ಲಿದೆ, ಮನೆ ನಡ್ಸೋಕ್ಕೆ ಆಗ್ತಾ ಇಲ್ಲ. ಹೇಗೋ ವಿಕಾಸು ವರ್ಷಿ ಕೊಡೋದ್ರಿಂದ ಪರವಾಗಿಲ್ಲ, ಮೇಂಟೈನ್ ಮಾಡ್ತಾ ಇದ್ದೀವಿ. ಈಗ ನಿಮ್ಮತ್ತಿಗೆ ಹಂಸನ್ನೇ ತಗೋ, ಅವಳು ಶ್ರೀಮಂತರ ಮನೆ ಹುಡುಗಿ. ವಿಕಾಸ್ ಏನೋ ಪರವಾಗಿಲ್ಲ, ಅವನು ಬರೋ ಸಂಬಳದಲ್ಲಿ ನಮ್ಮ ಮನೆಗೂ ಕೊಟ್ಟು ಅವಳ ಖರ್ಚೆಲ್ಲ ನೋಡ್ಕೊಳ್ಳೋದಕ್ಕೆ ಹೇಗೋ ಇದ್ದಾಳೆ. ಆದ್ರೂ ಅವಳ ಮಾತುಗಳು ನೋಡು, ಬರೀ ದುರಾಂಕಾರದ ಮಾತು, ಅಪ್ಪನ ಮನೆಯಿಂದ ತಂದೆ ಹಾಗೆ ಹೀಗೆ ಅಂತ ಮಾತಾಡ್ತಾನೇ ಇರ್ತಾಳೆ. ಇದೆಲ್ಲ ಬೇಕಾ ನಿನಗೆ ಹೇಳು? ಅದೇ ನಾವು ಈಗ ನೋಡ್ಕೊಂಬಂದಿರೋ ಹುಡುಗಿ ನೋಡಿದ್ರೆ ಅಷ್ಟು ಅನುಕೂಲಸ್ಥರು ಅಲ್ಲ, ಅದಕ್ಕೆ ಅವಳು ನಮ್ಗೆ ಹೇಗೆ ಬೇಕೋ ಹಾಗೆ ಸೆಟ್ ಆಗ್ತಾಳೆ. ನನಗೇನೋ ಅವಳು ನಿನಗೆ ಸರಿಯಾದ ಜೋಡಿ ಅನಿಸುತ್ತೆ. ಅವ್ರ ತಾಯಿ ಅವ್ರನ್ನ ತುಂಬ ಸ್ಟ್ರಿಕ್ಟಾಗಿ ಬೆಳೆಸಿರೋದ್ರಿಂದ ಹುಡುಗಿ ಕಷ್ಟ ಸುಖ ಅರ್ಥ ಮಾಡ್ಕೊಳ್ತಾಳೆ ಅನಿಸುತ್ತೆ. ಮತ್ತು ಅವ್ರ ತಾಯಿ ಮಾತಾಡೋದು ನೋಡಿದ್ರೆ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸಿದ್ರೆ ಅಷ್ಟೇ, ಮತ್ತೆ ಅವರು ಅವ್ರಿಗೆ ಯಾವ ಸಪೋರ್ಟ್ ಕೂಡ ಮಾಡಲ್ಲ. ಅದೇ ನಿಮ್ಮ ಅತ್ತಿಗೆನ ನೋಡು, ನಾವು ಯಾರಾದರೂ ಆಗಲಿ ಒಂದು ಮಾತು ಹೇಳಿದ್ರೆ ಸಾಕು, ಹೋಗಿ ತವ್ರ ಮನೆಗೆ ಕೂತ್ಕೊತಾಳೆ. ಅದಕ್ಕೆ ಹರ್ಷ, ನನಗೇನೋ ಈ ಹುಡುಗಿ ನಿನಗೆ ತುಂಬ ಪರ್ಫೆಕ್ಟ್ ಅಂತ ಅನ್ನಿಸ್ತಾಳೆ, ಯೋಚನೆ ಮಾಡು.
ಹ್ಞೂ ಹೌದು, ಅಮ್ಮ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ.
ನಾನೇನೋ ಅಂದ್ಕೊಂಡೆ ಅತ್ತೆ ಮನೆ ಕಡೆ ರಿಚ್ ಆಗಿದ್ದರೆ ನಮಗೂ ಸಪೋರ್ಟ್ ಮಾಡ್ತಾರೆ ಅಂತ. ಆದರೆ ಅಮ್ಮ ಹೇಳೋ ಹಾಗೆ ಅತ್ತಿಗೆ ಥರ ಅವಳು ಆಗ್ಬಿಟ್ರೆ ಅವಳ ಆಸೆಗಳನ್ನೆಲ್ಲ ಪೂರೈಸ್ಕೊಳ್ಳೋಕ್ಕೆ ನನ್ನ ಕೈಲಾಗಬೇಕಲ್ಲ. ಈಗಲೇ ಒಂದು ನೂರು ರೂಪಾಯಿ ಬೇಕು ಅಂದರೂ ಅಮ್ಮನ ಹತ್ರ ಕೈ ಚಾಚ್ತೀನಿ. ಇನ್ನು ಅವಳನ್ನೆಲ್ಲ ಹೇಗೆ ನಿಭಾಯಿಸೋಕ್ಕಾಗುತ್ತೆ? ಬೇಡ ಬೇಡ, ಅಮ್ಮ ಹೇಳೋ ಹಾಗೆ ಈ ಹುಡುಗಿನೇ ಒಪ್ಕೊಂಡ್ಬಿಡೋಣ. ಮತ್ತು ನೋಡೋಕ್ಕೆ ಮೇಘನಾ ಅಷ್ಟೇನು ಚೆನ್ನಾಗಿಲ್ಲ, ಆದರೂ ಪರವಾಗಿಲ್ಲ, ಲಕ್ಷಣವಾಗಿದ್ದಾಳೆ.
ಹರ್ಷ, ಏನು ಯೋಚನೆ ಮಾಡ್ತಿದ್ಯೋ?
ಹಾಂ, ಏನಿಲ್ಲಮ್ಮ, ನೀವು ಹೇಳಿದ್ನೇ ಯೋಚನೆ ಮಾಡ್ತಾ ಇದ್ದೆ.
ನೋಡು ಹರ್ಷ, ನಾನು ಹೇಳೋದು ನಿನ್ನೊಳ್ಳೋದಕ್ಕೆ ಕಣೋ. ನಾನೊಂದು ಮಾತು ಹೇಳ್ತೀನಿ ಅಂದರೆ ಅದನ್ನು ನೂರು ಸರಿ ಕುತ್ಕೊಂಡು ಯೋಚನೆ ಮಾಡಿರ್ತೀನಿ, ಅದು ಸರಿಯಾಗಿದೆಯಾ ತಪ್ಪಾಗಿದೆಯಾ ಅಂತ. ಈಗೀಗ ನೋಡಿದ್ರೆ ಕಾಂಪಿಟೇಷನ್ ಹೆಚ್ಚಾಗಿ ಅಂಗಡಿ ವ್ಯಾಪಾರನೂ ಡಲ್ ಹೊಡಿತಾ ಇದೆ. ನೋಡೋಣ, ಹುಡುಗಿ ಕಾಲ್ಗುಣದಿಂದ ಆದರೂ ಒಳ್ಳೆ ವ್ಯಾಪಾರ ಆದರೂ ಆಗುತ್ತಾ ಅಂತ.
ಹೌದಾ ಅಮ್ಮ, ಹಾಗಂತೀರಾ? ಸರಿಯಮ್ಮ, ನೀವು ಇಷ್ಟೆಲ್ಲ ಹೇಳ್ತಿದ್ದೀರಾ ಅಂದರೆ ನನ್ನೊಳ್ಳೇದಕ್ಕೆ ಅಂತ ಆಯಿತು. ನಿಮ್ಮ ಇಷ್ಟ ಹೇಗೋ ಹಾಗೆ ಮಾಡಿ, ನನಗೆ ಈ ಮದುವೆ ಒಪ್ಕೆನೆ, ಅವ್ರಿಗೆ ಹೇಳಿಬಿಡಿ.
ಅಬ್ಬಾ, ಹೇಗೋ ನೀನು ಒಪ್ಪಿಗೆ ಕೊಟ್ಟಲ್ಲ, ಅಷ್ಟು ಸಾಕು ಕಣೋ. ಈಗಲೇ ಫೋನ್ ಮಾಡಿ ನಾನು ಅವ್ರಿಗೆ ನಮ್ಮ ಒಪ್ಪಿಗೆ ತಿಳಿಸ್ತೀನಿ, ಆಯಿತಾ?
ಹ್ಞೂ ಸರಿಯಮ್ಮ, ಆಯಿತು, ನಾನು ಅಂಗಡಿ ಕಡೆ ಹೋಗಿ ಬರ್ತೀನಿ.
ಸರಿ ಹರ್ಷ, ಹೋಗ್ಬಿಟ್ಟು ಬಾ.
ಅಪ್ಪ ದೇವ್ರೆ, ಅಮ್ಮ ಹೇಳೋ ರೀತಿ ಆ ಹುಡುಗಿ ಕಾಲ್ಗುಣದಿಂದ ಆದ್ರೂ ನಮ್ಮ ಅಂಗಡಿ ವ್ಯಾಪಾರ ಚೆನ್ನಾಗಿ ಆಗೋಗಿ ಮಾಡಪ್ಪ.
ಹಬ್ಬ, ಹೇಗೋ ಒಪ್ಕೊಂಡ್ನಲ್ಲ, ಈಗಲೇ ಅವ್ರಿಗೆ ಫೋನ್ ಮಾಡಿ ನಮ್ಗೆ ಒಪ್ಪಿಗೆ ಇದೆ ಅಂತ ಹೇಳಬೇಕು. ಆದಷ್ಟು ಬೇಗ ಈ ಮದುವೆ ಒಂದು ಮಾಡಿಬಿಡ್ಬೇಕು. ಏನ್ರಿ, ನಿಮ್ಮ ಮಗ ಮದುವೆಗೆ ಒಪ್ಕೊಂಡ, ಈಗಲೇ ಸೋಮಣ್ಣ ಅವ್ರಿಗೆ ಫೋನ್ ಮಾಡಿ ವಿಷಯ ಹೇಳಿಬಿಡಿ ನಮ್ಗೆ ಒಪ್ಪಿಗೆ ಅಂತ.
ಏನು, ನಿಜವಾಗ್ಲೂ ಹರ್ಷ ಮದುವೆಗೆ ಒಪ್ಕೊಂಡ ಅಲ್ವೇ ಶಾರದಾ? ನೀನೇ ಏನಾದರೂ ಬಲವಂತ ಮಾಡಿ ಒಪ್ಪಿಸ್ದಾ ಹೇಗೆ?
ಅಯ್ಯೋ ಹಾಗೇನಿಲ್ಲ ರೀ, ಇರೋದು ಹೇಳ್ದೆ, ಅದಕ್ಕೆ ಒಪ್ಕೊಂಡ ಅಷ್ಟೆ.
ಸರಿ, ಹಾಗಾದರೆ ನಾನು ಈಗಲೇ ಸೋಮಣ್ಣ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಬಿಡು, ನಮ್ಗೆ ಒಪ್ಪಿಗೆ ಇದೆ ಅಂತ.
ಹ್ಞೂ ರೀ, ಹಾಗೆ ಮಾಡಿ. ಮತ್ತು ಅವ್ರಿಗೂ ಒಪ್ಪಿಗೆ ಇದ್ದರೆ ಈ ಭಾನುವಾರನೇ ಮನೆ ನೋಡೋಕೆ ಬರೋಕ್ಕೆ ಹೇಳಿ. ಮನೆ ನೋಡಿಕೊಂಡು ಹಾಗೆ ಇಲ್ಲೇ ಮಾತುಕತೆನೂ ಮುಗಿಸ್ಕೊಂಬಿಡೋಣ. ತುಂಬ ತಡ ಮಾಡೋದು ಬೇಡ, ಏನಂತೀರಾ?
ಹೌದೌದು, ಅವನ ಮದುವೆ ವಿಷಯದಲ್ಲಿ ತುಂಬ ತಡ ಮಾಡೋದು ಬೇಡ. ಹೇಗೋ ಈಗ ಒಪ್ಕೊಂಡಿದ್ದಾನಲ್ಲ, ಸರಿ ನೀನು ಹೇಳ್ದಾಗೆ ಮಾಡ್ತೀನಿ ಬಿಡು. ಈಗಲೇ ಸೋಮಣ್ಣ ಅವ್ರಿಗೆ ಫೋನ್ ಮಾಡ್ತೀನಿ.
ಹ್ಞೂ ಸರಿ ರೀ, ಆಯಿತು.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ಅಂತೂ ಮದುವೆಗೆ ಒಪ್ಕೊಂಡಿದ್ದು ನಮಗಂತೂ ತುಂಬ ಖುಷಿ ಆಗ್ತಾ ಇದೆ. ಎಷ್ಟು ಹೆಣ್ಣುಗಳನ್ನ ಅವನಿಗಂತೂ ನೋಡಿದ್ದು, ಹೇಗೋ ಈ ಹುಡುಗಿನ ಒಪ್ಕೊಂಡಲ್ಲ, ಅಷ್ಟು ಸಾಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.